Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಿಬಿಟ್ಟು ಯೂಟ್ಯೂಬ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ. ಏನಕ್ಕಪ್ಪ ಅಂದರೆ ನಮ್ಮ ಚ ವೀಡಿಯೋಗಳು ಕೂಡ ನಮ್ಮ ವೀಡಿಯೋನೂ ಕೂಡ ವೈರಲ್ ಆಗಲಿ, ನಮ್ಮ ವೀಡಿಯೋಗೂ ವ್ಯೂಸ್ ಜಾಸ್ತಿ ಬರಲಿ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಮುಂದೆ ಗ್ರೋ ಆಗಲಿ ಅಂತ ಹೇಳಿಬಿಟ್ಟು ಅಲ್ವಾ. ನಾವು ನಾವೇನು ವೀಡಿಯೋಸ್ನ ಎಷ್ಟು ಒಳ್ಳೆ ವೀಡಿಯೋಸ್ನ ಮಾಡಿದ್ರು, ಒಳ್ಳೊಳ್ಳೆ ಕಂಟೆಂಟಲ್ಲಿ ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರು ನಮ್ಮದು ವೀಡಿಯೋಗೆ ವ್ಯೂಸ್ ಕೂಡ ಬರ್ತಿರಲ್ಲ, ಜಾಸ್ತಿ ವ್ಯೂಸ್ ಬರ್ತಿರಲ್ಲ. ಇವಾಗ ನಾವೇನು ಒಳ್ಳೆ ಟೈಟಲ್, ಟ್ಯಾಗ್ಸ್, ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿರ್ತೀವಿ. ಇವಾಗ ನಾನು ಹೋದ ವೀಡಿಯೋದಲ್ಲಿ ಏನು ಹೇಳ್ಕೊಟ್ಟೆ, ವೀಡಿಯೋ ನಮ್ಮದು ವ್ಯೂಸ್ ನಮ್ಮದು ವೀಡಿಯೋದು ವ್ಯೂಸ್ ಡೌನ್ ಆಗಿದ್ರೆ ಮತ್ತು ಅಲ್ಲೇ ಸ್ಟಾಪ್ ಆಗಿದ್ರೆ ನಾವು ಯೂಟ್ಯೂಬಿಂದ ವೀಡಿಯೋಗೆ ಇಂಪ್ರೆಷನ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ಮತ್ತು ನಮ್ಮದು ನಮ್ಮದು ವೀಡಿಯೋನ ಬೂಸ್ಟ್ ಮಾಡೋದು ಯಾವ ರೀತಿ ಅಂತ ಎಲ್ಲ ಹೇಳ್ಕೊಟ್ಟಿದ್ದೆ. ನೀವೆಲ್ಲದನ್ನೂ ಮಾಡಿದ್ದೀರಾ, ಒಳ್ಳೆ ಟೈಟಲ್ ಹಾಕಿದ್ದೀರಾ, ಒಳ್ಳೆ ಟ್ಯಾಗ್ಸ್ ಹಾಕಿದ್ದೀರಾ, ಒಳ್ಳೆ ಡಿಸ್ಕ್ರಿಪ್ಷನ್ ಎಲ್ಲ ಚೆನ್ನಾಗಿ ಬರ್ದಿದ್ದೀರಾ, ತಮ್ನೈಲ್ ಕೂಡ ಅಟ್ರಾಕ್ಟಿವ್ ಆಗಿ ಮಾಡಿದ್ದೀರಾ, ಎಲ್ಲ ಮಾಡಿದ್ರು ಕೂಡ ನಿಮ್ಮ ವೀಡಿಯೋಗೆ ವ್ಯೂಸ್ ಬರ್ತಿಲ್ಲ ಅಂದರೆ ಏನು ಮಾಡಬೇಕು ಅದ. ಓಕೆನಾ ಫ್ರೆಂಡ್ಸ್, ಇವಾಗ ನಮ್ಮದು ವಿಡಿಯೋದಲ್ಲಿ ಇದೆಲ್ಲ ಸರಿಯಾಗಿದ್ದು ನಾವು ಯಾವ ರೀತಿ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಮ್ಮ ವಿಡಿಯೋದಾಗೆ ವ್ಯೂಸ್ ಬರ್ತಿಲ್ಲ, ಎಲ್ಲ ಚೆನ್ನಾಗೇ ಮಾಡಿದ್ದೀರಾ, ಆದರೂ ನಿಮ್ಮದು ವಿಡಿಯೋಗೆ ವ್ಯೂಸ್ ಬರ್ತಿಲ್ಲ ಅಂದರೆ ಫ್ರೆಂಡ್ಸ್ ನಮ್ಮ ಸರಿಯಾದ ಟೈಮಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿಲ್ಲ ಅಂತ. ಓಕೆನಾ, ಇವಾಗ ನಾವೇನು ನಂದು ಯೂಟ್ಯೂಬಲ್ಲಿ ನಮ್ಮದು ಆಡಿಯನ್ಸ್ ಯಾವ ಟೈಮಲ್ಲಿ ಯೂಟ್ಯೂಬಲ್ಲಿ ಆಕ್ಟಿವ್ ಆಗಿರ್ತಾರೆ ಆ ಟೈಮಲ್ಲಿ ನಮ್ಮದು ವಿಡಿಯೋನ ನಾವು ಅಪ್ಲೋಡ್ ಮಾಡಿಲ್ಲ. ನಾವು ಇವಾಗ ಆ ಟೈಮಲ್ಲಿ ನಾವು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ಅಂದರೆ ನಮ್ಮದು ವಿಡಿಯೋಗೆ ವ್ಯೂಸ್ ಬರಲ್ಲ. ಓಕೆ, ಸ್ವಲ್ಪ ವ್ಯೂಸ್ಗಳು ಬಂದುಬಿಟ್ಟು ಅಲ್ಲೇ ಸ್ಟಾಪ್ ಆಗಿರುತ್ತೆ. ಏನಕ್ಕಂದರೆ ನಮ್ಮದು ಸರಿಯಾದ ಟೈಮಲ್ಲಿ ನಮ್ಮದು ಆಡಿಯನ್ಸ್ ಯಾವಾಗ ಆಕ್ಟಿವ್ ಇರ್ತಾರೆ ಆ ಟೈಮಲ್ಲಿ ಬಂದುಬಿಟ್ಟು ನಾವು ಯೂಟ್ಯೂಬ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲ್ಲ ಇದರಿಂದ. ಓಕೆನಾ, ಅದರಿಂದ ನಮ್ಮದು ವಿಡಿಯೋಗೆ ವ್ಯೂಸ್ ಬರಲ್ಲ, ನಮ್ಮದು ವೀಡಿಯೋಸ್ಗಳು ಬಂದುಬಿಟ್ಟು ವೈರಲ್ ಆಗಲ್ಲ. ಓಕೆನಾ, ಈಗ ಸ್ವಲ್ಪ ಸ್ವಲ್ಪ ವ್ಯೂಸ್ ಬಂದುಬಿಟ್ಟು ಅಲ್ಲೇ ಸ್ಟಾಪ್ ಆಗಿರುತ್ತೆ. ಓಕೆನಾ ಫ್ರೆಂಡ್ಸ್, ಇದನ್ನ ಬಂದ್ಬಿಟ್ಟು ನೀವು ತಿಳ್ಕೊಳ್ಬೇಕು ಮೊದಲು ನಮ್ದು ನಮ್ಮದು ಆಡಿಯನ್ಸ್ ಯಾವ ಟೈಮಲ್ಲಿ ಆಕ್ಟಿವ್ ಆಗಿರ್ತಾರೆ ಅನ್ನೋದನ್ನ. ಓಕೆನಾ, ನಾನು ಕೂಡ ಇದನ್ನ ಟ್ರಿಕ್ ಈ ಟ್ರಿಕ್ಕನ್ನು ಫಾಲೋ ಮಾಡ್ತಾ ಇದ್ದೀನಿ. ನಮ್ಮದು ನಮ್ಮದು ಆಡಿಯನ್ಸ್ ಯಾವ ಟೈಮಲ್ಲಿ ಆಕ್ಟಿವ್ ಇರ್ತಾರೆ ಆ ಟೈಮ್ನ ನೋಡಿಬಿಟ್ಟು ಕೂಡ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ನಮ್ಮದು ವೀಡಿಯೋಗೆ ವ್ಯೂಸ್ ಜಾಸ್ತಿ ಬರುತ್ತೆ, ನಮ್ಮದು ವೀಡಿಯೋಸ್ಗಳು ಕೂಡ ವೈರಲ್ ಆಗುತ್ತೆ. ಓಕೆನಾ, ಇದನ್ನ ನಾವು ಮೇಯ್ನ್ ಆಗಿ ತಿಳ್ಕೊಂಡಿರ್ಬೇಕು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ ಯಾವ ಟೈಮಲ್ಲಿ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ನಮ್ಮದು ಆಡಿಯನ್ಸಿಗೆ ರೀಚ್ ಆಗುತ್ತೆ, ಅಂದರೆ ನಮ್ಮ ಆಡಿಯನ್ಸ್ ಯಾವ ಟೈಮಲ್ಲಿ ಯೂಟ್ಯೂಬಲ್ಲಿ ಆಕ್ಟಿವ್ ಆಗಿರ್ತಾರೆ ಅನ್ನೋದನ್ನ ಯಾವ ರೀತಿ ನೋಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಮತ್ತೆ ಅದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ಆಗಿರುವ ವಿಡಿಯೋ ಅಪ್ಲೋಡ್ ಮಾಡುವಂತ ಒಂದು ಸೀಕ್ರೆಟ್ ಟೈಮ್ ಇದೆ, ಅದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಓಕೆನಾ, ಫಸ್ಟ್ ಬಂದ್ಬಿಟ್ಟು ನಮ್ಮದು ಆಡಿಯನ್ಸ್ ಯಾವ ಟೈಮಲ್ಲಿ ಯೂಟ್ಯೂಬಲ್ಲಿ ಆಕ್ಟಿವ್ ಇದ್ದಾರೆ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಯಾವ ರೀತಿ ನಾವು ನೋಡೋದು, ಯಾವ ಟೈಮಲ್ಲಿ ನಮ್ಮದು ಆಡಿಯನ್ಸ್ ಆಕ್ಟಿವ್ ಇದ್ದಾರೆ ಅನ್ನೋದನ್ನ ನಾವು ಯಾವ ರೀತಿ ನೋಡೋದ್ಬಿಟ್ಟು ಆ ಟೈಮಿಗೆ ನಾವು ಯೂಟ್ಯೂಬ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದು ಅದನ್ನ ಫಸ್ಟ್ ಹೇಳ್ತೀನಿ. ಅದಾದ್ಮೇಲೆ ನಾನು ಬಂದ್ಬಿಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋ ಒಂದು ಸೀಕ್ರೆಟ್ ಟೈಮ್ ಏನಿದೆ ಆ ಟೈಮ್ ಯಾವ ಟೈಮ್ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ಈ ವಿಡಿಯೋ ಬಂದ್ಬಿಟ್ಟು ನಿಮಗೆ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದೀರಾ, ಯಾವ್ಯಾವುದೋ ಟೈಮಲ್ಲಿ ಯಾರೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೀರಾ, ಇವಾಗ ಒಂದು ದಿನದಲ್ಲಿ ಎರಡು ಮೂರು ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ವಿ, ನಮಗೆ ವ್ಯೂಸೇ ಬರ್ತಿಲ್ಲ ಅಂತ ಯಾರೆಲ್ಲ ಇದ್ದೀರಾ, ಎಲ್ರಿಗೂ ಕೂಡ ಈ ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ ಆಗಿ ವಾಚ್ ಮಾಡಿ. ವೈ ಟಿ ಸ್ಟುಡಿಯೋದಲ್ಲಿ ನೀವು ಯಾವ ರೀತಿ ಹೋಗಿ ಚೆಕ್ ಮಾಡಬೇಕು, ನಿಮ್ದು ಆಡಿಯನ್ಸ್ ಯಾವ ಟೈಮಲ್ಲಿ ಆಕ್ಟಿವ್ ಇದ್ದಾರೆ ಆ ಟೈಮಲ್ಲಿ ನೋಡ್ಬಿಟ್ಟು ನೀವು ಯಾವ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ಅದಾದಮೇಲೆ ಯಾವುದು ಯೂಟ್ಯೂಬಲ್ಲಿ ಇರುವಂತಹ ಒಂದು ಸೀಕ್ರೆಟ್ ಟೈಮ್ ಇದೆ ಆ ಟೈಮಿಗೆ ನಾವು ಅಪ್ಲೋಡ್ ಮಾಡೋದ್ರಿಂದ ನಮ್ಮದು ಆಡಿಯನ್ಸ್ ಏನು ಮಾಡ್ತಾರೆ, ನಮ್ಮದು ವೀಡಿಯೋನ ಬೇಗನೆ ಕ್ಲಿಕ್ ಮಾಡಿ ನೋಡ್ತಾರೆ. ಈ ರೀತಿ ಕ್ಲಿಕ್ ಮಾಡಿ ನೋಡೋದ್ರಿಂದ ಏನಾಗುತ್ತೆ, ನಮ್ಮದು ವ್ಯೂಸ್ ಜಾಸ್ತಿ ಬರುತ್ತೆ, ನಮ್ಮದು ವಿಡಿಯೋ ವೈರಲ್ ಆಗುತ್ತೆ. ಓಕೆ, ಹಾಗಿದ್ರೆ ಬನ್ನಿ ನಾನು ನಿಮಗೆ ಫಸ್ಟ್ ಬಂದ್ಬಿಟ್ಟು ನೀವು ಯಾವ ಟೈಮಿಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಇವಾಗ ನಾವು ಇವಾಗ ಏನು ನಮ್ಮದು ಯೂಟ್ಯೂಬಲ್ಲಿ ನಮ್ಮದು ಆಡಿಯನ್ಸ್ ಯಾವ ಟೈಮಲ್ಲಿ ಆ್ಯಕ್ಟಿವ್ ಇರ್ತಾರೆ, ನಮ್ಮದು ಯೂಟ್ಯೂಬಲ್ಲಿ ಯಾವ ಟೈಮಿಗೆ ಆ್ಯಕ್ಟಿವ್ ಇರ್ತಾರೆ, ಆ ಟೈಮಲ್ಲಿ ನಾವು ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ನಮಗೇನು ಲಾಭ ಇದೆ ಅನ್ನೋದನ್ನ ಹೇಳ್ಬಿಡ್ತೀನಿ, ಓಕೆನಾ. ಇವಾಗ ನಾವೇನು ಮಾಡ್ತೀವಿ, ಯೂಟ್ಯೂಬಲ್ಲಿ ನಮ್ಮದು ಆಡಿಯನ್ಸ್ ಯಾವ ಟೈಮಿಗೆ ಆ್ಯಕ್ಟಿವ್ ಇದ್ದಾರೆ ಆ ಟೈಮ್ನ ನೋಡಿಬಿಟ್ಟು ನಾವು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅವರು ಆನ್ಲೈನಲ್ಲಿ ಇದ್ದರೆ ಅವರಿಗೆ ನಮ್ದು ಏನಾಗುತ್ತೆ, ನೋಟಿಫಿಕೇಷನ್ ಪಟ್ ಅಂತ ನೋಟಿಫಿಕೇಷನ್ ಹೋಗುತ್ತೆ, ಓಕೆನಾ. ಅವ್ರಿಗೆ ಈ ರೀತಿ ನೋಟಿಫಿಕೇಷನ್ ಹೋಗೋದ್ರಿಂದ ಅವರು ಅವಾಗಲೇ ಕ್ಲಿಕ್ ಮಾಡಿಬಿಟ್ಟು ನಮ್ಮದು ವೀಡಿಯೋನ ನೋಡ್ತಾರೆ. ಈಗ ಫಸ್ಟ್ ವೀಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನಮ್ಮದು ವೀಡಿಯೋನ ಕ್ಲಿಕ್ ಮಾಡಿ ಒಬ್ಬರು ನೋಡಿಬಿಟ್ಟು ಯೂಟ್ಯೂಬ್ ಅಲ್ಗೋರಿಥಮ್ ಬಂದುಬಿಟ್ಟು ಏನು ಮಾಡುತ್ತೆ, ನಮ್ಮ ವೀಡಿಯೋನ ಮತ್ತೆ ಬೇರೆ ಬೇರೆಯವರಿಗೂ ಸಜೆಸ್ಟ್ ಮಾಡುತ್ತೆ, ಓಕೆನಾ. ಈಗ ನಾವೇನಾದರೂ ವೀಡಿಯೋನ ಅಪ್ಲೋಡ್ ಮಾಡಿದ ಟೈಮಲ್ಲಿ ನಮ್ಮ ಆಡಿಯನ್ಸ್ ಯಾರು ಆನ್ಲೈನಲ್ಲಿ ಇಲ್ಲ, ನಮ್ಮ ಆಡಿಯನ್ಸ್ ಯಾರು ಆನ್ಲೈನಲ್ಲಿ ಇಲ್ಲ ಅಂದಾಗ ಅವರಿಗೆ ನೋಟಿಫಿಕೇಶನ್ ಹೋಗಿರಲ್ಲ, ಕೆಲವರಿಗೆ ನೋಟಿಫಿಕೇಶನ್ ಹೋಗಿರಲ್ಲ, ಅದರಿಂದ ಅವರು ಕೂಡ ವಿಡಿಯೋ ನೋಡಿರಲ್ಲ. ಇನ್ನು ಕೆಲವರಿಗೆ ನೋಟಿಫಿಕೇಶನ್ ಹೋಗಿದ್ರು ಕೂಡ ಅವರು ವಿಡಿಯೋ ನೋಡಿರಲ್ಲ, ಏನಕ್ಕಂದ್ರೆ ಅವರು ಆ ಟೈಮಲ್ಲಿ ಯೂಟ್ಯೂಬಲ್ಲಿ ಆನ್ಲೈನ್ ಇರಲ್ಲ. ಇದರಿಂದ ಏನಾಗುತ್ತೆ, ನಮ್ಮದು ವ್ಯೂಸ್ ಡೌನ್ ಆಗ್ತಾ ಹೋಗುತ್ತೆ, ಓಕೆನಾ. ಈಗ ಏನು ನಮ್ಮದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಯಾರು ಆ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿ ವಿಡಿಯೋನ ನೋಡ್ತಾರೆ, ಇದರಿಂದ ನಮ್ಮದು ವಿಡಿಯೋದು ರೀಚ್ ಜಾಸ್ತಿ ಆಗುತ್ತೆ. ಯೂಟ್ಯೂಬ್ ಅಲ್ಗೋರಿಥಮ್ ಏನು ಮಾಡುತ್ತೆ, ಮತ್ತೆ ಮತ್ತೆ ಬೇರೆಯವರಿಗೆ ಇಂಪ್ರೆಷನ್ ಕಳಿಸ್ತಾ ಹೋಗುತ್ತೆ, ಓಕೆನಾ. ಇದು ಮೇನ್, ಇದು ಈ ಇಂಪ್ರೆಷನ್ ಮುಂದೆ ಹೋಗೋಕ್ಕೆ, ಓಕೆನಾ. ಇದರಿಂದ ನಾವು ಆಡಿಯನ್ಸ್ ಕರೆಕ್ಟ್ ಯಾವ ಟೈಮಲ್ಲಿ ಆನ್ಲೈನಲ್ಲಿ ಇದ್ದಾರೆ ನೋಡಿಬಿಟ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು. ಇದರಿಂದ ಇಂಪ್ರೆಷನ್ ಜಾಸ್ತಿ ಆಗುತ್ತೆ, ವಿಡಿಯೋದು ರೀಚ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಓಕೆನಾ. ಹೀಗೆ ಮಾಡಿದ್ರೆ ಮಾತ್ರ ನಿಮ್ಮ ವಿಡಿಯೋಗೆ ವ್ಯೂಸ್ ಬರೋಕ್ಕೆ ಸಾಧ್ಯ, ನಿಮ್ಮ ವಿಡಿಯೋ ವೈರಲ್ ಆಗೋಕ್ಕೆ ಸಾಧ್ಯ, ಮತ್ತೆ ನಿಮ್ಮ ಚಾನಲ್ ಗ್ರೋ ಆಗೋಕ್ಕೆ ಸಾಧ್ಯ, ಓಕೆನಾ. ಯೂಟ್ಯೂಬ್ ಅಲ್ಗೋರಿಥಮ್ ಅನ್ನೋದು ಏನಾಗಿರುತ್ತೆ, ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದೆಲ್ಲ ಸ್ಟೆಪ್ಗಳನ್ನ ನಾವು ಫಾಲೋ ಮಾಡಿದ್ರೆ ಮಾತ್ರ ನಮ್ದು ವಿಡಿಯೋ ವೈರಲ್ ಆಗುತ್ತೆ, ನಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ, ಓಕೆನಾ ಫ್ರೆಂಡ್ಸ್. ಮತ್ತೆ ನಮ್ದು ಫಾಲೋವರ್ಸ್ ಅಂದ್ರೆ ನಮ್ದು ಸಬ್ಸ್ಕ್ರೈಬರ್ಸ್ ಯಾವ ಟೈಮಲ್ಲಿ ಆಕ್ಟಿವ್ ಇರ್ತಾರೆ, ಮತ್ತೆ ನಾವು ಯಾವ ಟೈಮನ್ನ ಫಾಲೋ ಮಾಡಬೇಕು, ಯಾವ ಟೈಮನ್ನ ಫಾಲೋ ಮಾಡೋದ್ರಿಂದ ನಮ್ದು ವಿಡಿಯೋಗೆ ವ್ಯೂಸ್ ಜಾಸ್ತಿ ಬರುತ್ತೆ. ಫ್ರೆಂಡ್ಸ್, ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅವ್ರು ಯಾವ ಟೈಮಲ್ಲಿ ಆಕ್ಟಿವ್ ಇರ್ತಾರೆ ಯೂಟ್ಯೂಬಲ್ಲಿ, ಮತ್ತೆ ನಾವು ಯಾವ ಟೈಮಿಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಮ್ದು ವಿಡಿಯೋ ವೈರಲ್ ಆಗುತ್ತೆ, ಮತ್ತೆ ತುಂಬ ಜನಕ್ಕೆ ನಮ್ಮ ವಿಡಿಯೋದು ರೀಚ್ ಹೋಗುತ್ತೆ ಅನ್ನೋದನ್ನ ನಾನು ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಇವಾಗ ವೈ ಟಿ ಸ್ಟುಡಿಯೋ ಏನಿದೆ ಅದನ್ನು ಓಪನ್ ಮಾಡಿಬಿಟ್ಟು ಅದರಲ್ಲಿ ನಾನು ಟೈಮಿಂಗ್ಸ್ನ ತೋರಿಸ್ತೀನಿ. ನನ್ನ ಚಾನಲಲ್ಲಿ ಯಾವ ಟೈಮಿಂಗ್ಸ್ ತೋರಿಸ್ತಿದೆ ಅದೇ ರೀತಿ ನೀವು ನಿಮ್ಮದು ವೈ ಟಿ ಸ್ಟುಡಿಯೋದಲ್ಲಿ ಚೆಕ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇದು ಬಂದ್ಬಿಟ್ಟು ನಮ್ಮದು ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅವ್ರು ಬಂದ್ಬಿಟ್ಟು ಯಾವ ಟೈಮಲ್ಲಿ ಆಕ್ಟಿವ್ ಇರ್ತಾರೆ ಯೂಟ್ಯೂಬಲ್ಲಿ ಅನ್ನೋದು. ಇದಾದ್ಮೇಲೆ ಇನ್ನೊಂದು ಸೀಕ್ರೆಟ್ ಟೈಮ್ ಇದೆ, ಆ ಟೈಮನ್ನು ಯೂಸ್ ಮಾಡಿಕೊಂಡೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ಆ ಟೈಮಿಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ಅವ್ರನ್ನೇ ಅವ್ರದ್ದು ವೀಡಿಯೋಗೆ ವ್ಯೂಸ್ಗಳು ಜಾಸ್ತಿ ಬರೋದು, ಓಕೆನಾ. ಆ ಟೈಮ್ನ ಕೂಡ ನಾನು ಹೇಳ್ಕೊಡ್ತೀನಿ ಯಾವ ಟೈಮಿಗೆ ಅಪ್ಲೋಡ್ ಮಾಡ್ಬೋದು, ಯಾವ ಟೈಮಿಗೆ ಅಪ್ಲೋಡ್ ಮಾಡೋದ್ರಿಂದ ಯೂಟ್ಯೂಬ್ ಅಲ್ಗೋರಿಥಮ್ ನಮ್ಮದು ಸಬ್ಸ್ಕ್ರೈಬರ್ಸ್ನ ಬಿಟ್ಟು ಮತ್ತೆ ತುಂಬ ಜನಕ್ಕೆ ಇಂಪ್ರೆಷನ್ನ ಯಾವ ರೀತಿ ಕಳಿಸುತ್ತೆ, ನಮ್ಮದು ವೀಡಿಯೋದು ರೀಚ್ ಯಾವ ರೀತಿ ಇನ್ನಷ್ಟು ಜನಕ್ಕೆ ಕಳಿಸುತ್ತೆ ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ. ಬನ್ನಿ ಈಗ ಸ್ಕ್ರೀನ್ ರೆಕಾರ್ಡಲ್ಲಿ ಹೋಗ್ಬಿಟ್ಟು ವೈ ಟಿ ಸ್ಟುಡಿಯೋದಲ್ಲಿ ಯಾವ ರೀತಿ ನಾವು ಚೆಕ್ ಮಾಡೋದನ್ನು ಹೇಳ್ಕೊಡ್ತೀನಿ.
ಓಕೆನಾ ಫ್ರೆಂಡ್ಸ್, ನಾನೀಗ ನಿಮಗೆ ವೈ ಟಿ ಸ್ಟುಡಿಯೋದಲ್ಲಿ ನಾವು ಯಾವ ರೀತಿ ನಮ್ಮ ಆಡಿಯನ್ಸು ಯಾವಾಗ ಆ್ಯಕ್ಟಿವ್ ಇರ್ತಾರೆ ಅನ್ನೋದನ್ನ ಯಾವ ರೀತಿ ನೋಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಬಂದುಬಿಟ್ಟು ವೈ ಟಿ ಸ್ಟುಡಿಯೋನ ಓಪನ್ ಮಾಡ್ಕೊಂಡು ವೈ ಟಿ ಸ್ಟುಡಿಯೋನ ಓಪನ್ ಮಾಡಿಕೊಂಡು ಇಲ್ಲಿಂದ ಏನು ಮಾಡಿ, ಇಲ್ಲಿ ಅನಾಲಿಟಿಕ್ಸ್ ಏನಿದೆ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಆಡಿಯನ್ಸ್ ಆಪ್ಷನ್ ಕಾಣಿಸುತ್ತೆ ನೋಡಿ. ಇಲ್ಲಿ ನಿಮಗೆ ಟ್ರೆಂಡ್ಸ್ ಅದಾದಮೇಲೆ ಓವರ್ ವ್ಯೂ ಇದೆ, ಅದಾದಮೇಲೆ ಕಂಟೆಂಟ್ ಇದೆ, ಅದಾದಮೇಲೆ ಆಡಿಯನ್ಸ್ ಇದೆ. ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡಾದಮೇಲೆ ನಮಗೆ ಈ ರೀತಿ ಆಪ್ಷನ್ ಬರುತ್ತೆ ನೋಡಿ. ಇಲ್ಲಿ ರಿಟರ್ನ್ ವ್ಯೂವರ್ಸ್, ಅದಾದಮೇಲೆ when your viewers are on YouTube ಅಂತ ಏನಿದೆ ಜಸ್ಟ್ ಇದ್ರ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ ಈ ಪರ್ಪಲ್ ಕಲರಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಇಲ್ಲಿ ಪರ್ಪಲ್ ಕಲರಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಬಂದ್ಬಿಟ್ಟು ಏನಪ್ ಏನಂತ ಹೇಳಿದ್ರೆ ಇಲ್ಲಿ ಲೈಟ್ ಪರ್ಪಲಲ್ಲಿ ಏನಿದೆ ಇದೆಲ್ಲ ಬಂದ್ಬಿಟ್ಟು ನಮ್ಮದು ಆಡಿಯನ್ಸು ಆ್ಯಕ್ಟಿವ್ ಇಲ್ದಲೇ ಇರೋದು, ಓಕೆನಾ. ಇಲ್ಲಿ ಲೈಟ್ ಕಲರಲ್ಲಿರೋದು. ಇಲ್ಲಿ ಡಾರ್ಕ್ ಪರ್ಪಲ್ ಲೈನ್ ಏನು ಕಾಣಿಸ್ತಿರುತ್ತೆ ಇದು ಬಂದ್ಬಿಟ್ಟು ನಮ್ಮದು ಆಡಿಯನ್ಸು ಆ್ಯಕ್ಟಿವ್ ಆಗಿರೋದು ಯೂಟ್ಯೂಬಲ್ಲಿ ಬಂದ್ಬಿಟ್ಟು, ಓಕೆನಾ. ಇಲ್ಲಿ ನೋಡಿ, ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಮೇಲಿಂದ ನೋಡಿ ಡಾರ್ಕ್ ಪರ್ಪಲ್ ಲೈನ್ಸ್ ಕಾಣಿಸ್ತಿದೆಯಲ್ಲ, ಇದು ಬಂದ್ಬಿಟ್ಟು ನಮ್ಮದು ಆಕ್ಟಿವ್ ಆಗಿರೋದು ನಮ್ಮದು ಆಡಿಯನ್ಸ್, ಓಕೆನಾ. ಲೈಟ್ ಕಲರಲ್ಲಿರೋದು ನಮ್ಮದು ಆಡಿಯನ್ಸ್ ನೋಡಿ, ಇಲ್ಲೆಲ್ಲ ಆಕ್ಟಿವ್ ಆಗಿ ಇರಲ್ಲ ಯೂಟ್ಯೂಬಲ್ಲಿ. ಈಗ ನೋಡಿ ಇಲ್ಲಿ ಇಲ್ಲಿ ತೋರಿಸ್ತೀನಿ, ಫೈವ್ ಫಿಫ್ಟಿ ನೈನ್ ಅಂದರೆ six o'clock, morning six o'clock ಇದು ನೋಡಿ ಇಲ್ಲಿ ಎ ಎಮ್ ಇದೆ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಬಂದುಬಿಟ್ಟು ನೋಡಿ ಲೈಟ್ ಕಲರಲ್ಲಿದೆ, ಯಾರೂ ಆಡಿಯನ್ಸು ಆ್ಯಕ್ಟಿವ್ ಇಲ್ಲ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದನೂ ನಮ್ಮದು ಏನಿರುತ್ತೆ, ನಾನಿವಾಗ ಹೇಳಿದ್ನಲ್ಲ ಹೌಸ್ ವೈಫ್ ಆಗಿರ್ಬೋದು, ವರ್ಕ್ ಮಾಡ್ತಿರೋರಾಗಿರ್ಬೋದು, ಎಲ್ಲರೂ ಅಷ್ಟೇ ಏನಿರ್ತಾರೆ ಯೂಟ್ಯೂಬಲ್ಲಿ, ಎಲ್ಲರೂ ಏನಿರ್ತಾರೆ ಬ್ಯುಸಿ ಇರ್ತಾರೆ. ಇವಾಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ಬಂದುಬಿಟ್ಟು ಟ್ವೆಲ್ ಓ ಕ್ಲಾಕ್ ತನಕನೂ ಬ್ಯುಸಿ ಇರ್ತಾರೆ ಅಂತ ಏನು ಹೇಳಿದೆ ನೋಡಿ ಇಲ್ಲಿ ಇದರಲ್ಲೇ ತೋರಿಸ್ತಿದೆ. ಲೆವೆನ್ ಫಿಫ್ಟಿ ನೈನ್ ಅಂದರೆ ಟ್ವೆಲ್ ಓ ಕ್ಲಾಕ್ ತನಕನೂ ಆಡಿಯನ್ಸ್ ಏನಿರ್ತಾರೆ ಬ್ಯುಸಿ ಇರ್ತಾರೆ. ಹಾಗಾಗಿ ಇದರಲ್ಲಿ ಲೈಟ್ ಕಲರ್ ಕಾಣಿಸ್ತಿದೆ, ಪರ್ಪಲ್ ಕಲರ್ ಏನಿದೆ ಇದು ಲೈಟ್ ಕಲರಲ್ಲಿ ಕಾಣಿಸ್ತಿದೆ. ಇಲ್ಲಿ ಹನ್ನೆರಡು ಗಂಟೆಯಿಂದ ಬಂದುಬಿಟ್ಟು ಆರು ಗಂಟೆ ತನಕನೂ ನೋಡಿ ಇಲ್ಲಿ ಡಾರ್ಕ್ ಲೈನ್ ತೋರಿಸ್ತಿದೆ, ಮಧ್ಯ ಮಧ್ಯದಲ್ಲಿ ಡಾರ್ಕ್ ಲೈನ್ ತೋರಿಸ್ತಿದೆ. ಅದಾದಮೇಲೆ ಆರು ಗಂಟೆಯಿಂದ ಏನು ಟೈಮಿಂಗ್ಸ್ ತೋರಿಸಿದ್ದಾರೆ ಇಲ್ಲಿ, ಆರು ಗಂಟೆಯಿಂದ ಬಂದುಬಿಟ್ಟು ಎಷ್ಟು ಗಂಟೆ, ಒಂದು ಎಂಟು ಒಂಬತ್ತು ಗಂಟೆ ತನಕನೂ ಇರ್ಬೋದು, ಇಷ್ಟು ಡಾರ್ಕ್ ಲೈನಲ್ಲಿ ತೋರಿಸ್ತಿದೆ. ಈಗ ನಾನೇನು ಮಾಡಬೇಕು ಅಂದರೆ ನಾನು ಐದು ಗಂಟೆ ಅಥವಾ ಆರು ಗಂಟೆ, ಆರು ಗಂಟೆಯಿಂದ ಆರು ಏಳು ಇದರೊಳಗಡೆ ನಾನೇನು ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಂದು ವೀಡಿಯೋಗೆ ಜಾಸ್ತಿ ವ್ಯೂಸ್ ಬರುತ್ತೆ, ನಂದು ಆಡಿಯನ್ಸ್ ಆ್ಯಕ್ಟಿವ್ ಇರ್ತಾರೆ, ಓಕೆನಾ. ಇದರಿಂದ ನಾವೇನು ಮಾಡ್ಬೋದು, ನಮ್ಮದು ಆಡಿಯನ್ಸ್ ಯಾವ ಟೈಮಿಗೆ ಆ್ಯಕ್ಟಿವ್ ಇರ್ತಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೋದು. ಇದು ಇದೇ ರೀತಿ ನೀವು ಕೂಡ ನಿಮ್ಮದು ವೈ ಟಿ ಸ್ಟುಡಿಯೋದಲ್ಲಿ ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡಿ ಈ ಟೈಮಿಂಗ್ಸ್ನ ನೋಡಿ, ಇದರಲ್ಲಿ ಜಾಸ್ತಿ ಎಲ್ಲೆಲ್ಲಿದ್ದಾರೆ ನೋಡಿ. ಈಗ ನಾನು ಟ್ವೆಲ್ ಓ ಕ್ಲಾಕಿಗೆ ಹಾಕಿದ್ರೂ ನಂದು ವೀಡಿಯೋಗೆ ಸ್ವಲ್ಪ ವ್ಯೂಸ್ ಬರುತ್ತೆ. ಟ್ವೆಲ್ ಓ ಕ್ಲಾಕಿಂದ ಒಂದು ಮೂರು ನಾಲ್ಕು ಗಂಟೆ ತನಕನೂ ನಾನು ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಆಡಿಯನ್ಸ್ ವೀಡಿಯೋ ನೋಡ್ತಾರೆ. ಮತ್ತೆ ಬಂದುಬಿಟ್ಟು ನಾನು ಆರು ಗಂಟೆ ಮೇಲೇನೂ ಅಪ್ಲೋಡ್ ಮಾಡಿದ್ರೆ ನಂದು ವೀಡಿಯೋ ವೀಡಿಯೋಗೆ ಏನಿರುತ್ತೆ ವ್ಯೂಸ್ ಬರುತ್ತೆ, ನಂದು ಆಡಿಯನ್ಸ್ ಬಂದುಬಿಟ್ಟು ವೀಡಿಯೋನ ಕ್ಲಿಕ್ ಮಾಡಿಬಿಟ್ಟು ನೋಡ್ತಾರೆ ನೋಟಿಫಿಕೇಷನ್ ಬಂದಿದ ತಕ್ಷಣ, ಓಕೆನಾ. ಇದನ್ನು ಬಂದುಬಿಟ್ಟು ನಮಗೆ ಯೂಟ್ಯೂಬೇ ತೋರಿಸ್ಕೊಡ್ತಿದೆ, ಓಕೆನಾ. ಯೂಟ್ಯೂಬೇ ಬಂದುಬಿಟ್ಟು ನಮಗೆ ಹೇಳ್ತಿದೆ. ಇದನ್ನು ನೋಡಿಬಿಟ್ಟು ನೀವು ಕೂಡ ಏನು ಮಾಡ್ಬೋದು, ಇದೇ ಟೈಮ್ಸ್ಗೆ ರೆಗ್ಯುಲರ್ ಆಗಿ ಇದಾರಾ ಅಂತ ನೀವು ಅವಾಗವಾಗ ಚೆಕ್ ಮಾಡ್ತೀರಿ. ಇದು ನೋಡಿ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇ. ಇದೇ ರೀತಿ ನೀವು ಅವಾಗವಾಗ ಚೆಕ್ ಮಾಡ್ತಾ ಇದ್ದರೆ ಇವಾಗ ಈ ವೀಕಿಂದು ಇಷ್ಟು ಇದರಲ್ಲಿ ತೋರಿಸ್ತಿದೆ. ಇನ್ನು ನೆಕ್ಸ್ಟ್ ವೀಕಿಂದು ಇದೇ ರೀತಿ ತೋರಿಸ್ಬೇಕಾದ್ರೆ ಇದನ್ನು ಮತ್ತು ಅದನ್ನು ಕಂಪೇರ್ ಮಾಡಿ ನೋಡಿ. ಇದರಲ್ಲಿ ನಿಮ್ಮ ಆಡಿಯನ್ಸ್ ಯಾವಾಗಲೂ ರೆಗ್ಯುಲರ್ ಆಗಿ ಯಾವ ಟೈಮಿಗೆ ಜಾಸ್ತಿ ಯೂಟ್ಯೂಬಲ್ಲಿ ಏನು ಆ್ಯಕ್ಟಿವ್ ಆಗಿದ್ದಾರೆ ಅನ್ನೋದನ್ನ ನೀವು ತಿಳ್ಕೊಂಡು ನಿಮ್ಮದು ವೀಡಿಯೋಸ್ನ ಆ ಟೈಮಿಗೆ ಅಪ್ಲೋಡ್ ಮಾಡ್ಬೋದು, ಓಕೆನಾ. ನೆಕ್ಸ್ಟ್ ಇದಾದಮೇಲೆ ಇನ್ನೊಂದು ಸೀಕ್ರೆಟ್ ಟೈಮ್ ಇದೆ ಅಂತ ಏನು ಹೇಳಿದ್ದೆ ಅದನ್ನು ಬಂದ್ಬಿಟ್ಟು ಈಗ ನಾನು ಹೇಳ್ತೀನಿ ಬನ್ನಿ ನಿಮಗೆ.
ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ಇದಿಷ್ಟೇ ಟೈಮಿಂಗ್ಸ್ ಅಲ್ಲ, ಇದು ಬಂದ್ಬಿಟ್ಟು ನಮ್ಮದು ಸಬ್ಸ್ಕ್ರೈಬರ್ಸ್ ಆ್ಯಕ್ಟಿವ್ ಆಗಿರುವಂಥ ಟೈಮು. ಇದು ಬಿಟ್ಬಿಟ್ಟು ಈಗ ಪ್ರತಿಯೊಬ್ಬರು ಅಂದರೆ ಈಗ ಯೂಟ್ಯೂಬಲ್ಲಿನ ಯಾರೆಲ್ಲ ಯೂಸ್ ಮಾಡ್ತಿದ್ದಾರೆ ಎಲ್ಲ ಪ್ರತಿಯೊಬ್ಬ ಪ್ರತಿಯೊಬ್ಬರು ಬಂದ್ಬಿಟ್ಟು ಯೂಟ್ಯೂಬಲ್ಲಿ ಯಾವ ಟೈಮಿಗೆ ಆ್ಯಕ್ಟಿವ್ ಇರ್ತಾರೆ ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ, ಓಕೆನಾ. ಇದು ಬಂದ್ಬಿಟ್ಟು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮದು ವೀಡಿಯೋಸ್ಗಳು ವೈರಲ್ ಆಗೋಕ್ಕೆ, ಓಕೆನಾ. ಈಗ ಆನ್ಲೈನಲ್ಲಿ ಎಷ್ಟು ಜನ ಇರ್ತಾರೆ, ಈಗ ನಮ್ಮದೇನು ಸಬ್ಸ್ಕ್ರೈಬರ್ಸ್ ಯಾವ ಟೈಮಲ್ಲಿ ಆನ್ಲೈನಲ್ಲಿ ಇರ್ತಾರೆ ಆ ಟೈಮಿಗೆ ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ನಮ್ಮದು ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವರಿಗೆ ನೋಟಿಫಿಕೇಶನ್ ಹೋಗುತ್ತೆ. ಇನ್ನೊಂದು ಬಂದ್ಬಿಟ್ಟು ಯಾರೆಲ್ಲ ಯೂಟ್ಯೂಬನ್ನು ಯೂಸ್ ಮಾಡ್ತಿದ್ದಾರೆ ಅವರು ಯಾವ ಟೈಮಿಗೆ ಆನ್ಲೈನಲ್ಲಿ ಇದ್ದಾರೆ ಆ ಟೈಮ್ನ ನೋಡಿಬಿಟ್ಟು ನಾವು ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ಎಲ್ರಿಗೂ ಬಂದ್ಬಿಟ್ಟು ನಮ್ಮದು ವೀಡಿಯೋದು ನೋಟಿಫಿಕೇಶನ್ ಹೋಗುತ್ತೆ ಮತ್ತು ನಮ್ಮದು ವೀಡಿಯೋ ಬೇಗನೆ ವೈರಲ್ ಆಗುತ್ತೆ, ಓಕೆನಾ. ಅದು ಯಾವ ಟೈಮಿಗೆ ಅಂತ ಹೇಳೋದಾದರೆ ಫ್ರೆಂಡ್ಸ್, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಬಂದ್ಬಿಟ್ಟು ಎಲ್ಲರೂ ತುಂಬ ಅಂದರೆ ತುಂಬಾ ಬ್ಯುಸಿ ಇರುವಂತಹ ಟೈಮಿಂಗ್, ಓಕೆನಾ. ಈಗ ನಮ್ಮದೇ ಫಾರ್ ಎಕ್ಸಾಂಪಲ್ಗೆ ನಮ್ಮದೇ ತಗೊಳ್ಳಿ, ಈಗ ನಾವು ಮಾರ್ನಿಂಗಿಂದ ಒಂದು ಹನ್ನೆರಡು ಗಂಟೆ ತನಕ ಫುಲ್ ಬ್ಯುಸಿ ಇರ್ತೀವಿ. ಹನ್ನೆರಡು ಗಂಟೆ ಆದಮೇಲೆ ತಾನೇ ನಮಗೆಲ್ಲ ಮಕ್ಕಳೆಲ್ಲ ಸ್ಕೂಲಿಗೆಲ್ಲ ಹೋದ್ಮೇಲೆ ಎಲ್ಲ ಕೆಲಸಗಳೆಲ್ಲ ಆದಮೇಲೆ ಹನ್ನೆರಡು ಗಂಟೆಯಿಂದ ನಾವು ಫ್ರೀ ಆಗ್ತೀವಿ ಅಲ್ವಾ. ನಾವು ಯಾವ ಟೈಮಿಗೆ ಫ್ರೀ ಆಗಿಬಿಟ್ಟು ಫೋನನ್ನು ಯೂಸ್ ಮಾಡ್ತೀವಿ ಆ ಟೈಮ್ನೇ ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ ಎಲ್ಲರೂ ಬಂದ್ಬಿಟ್ಟು ಹೌಸ್ ವೈಫ್ ಆಗಿರಲಿ ಇಲ್ಲ ವರ್ಕ್ ಮಾಡ್ತಿರೋರಾಗಲಿ ಎಲ್ಲರೂ ಬಂದ್ಬಿಟ್ಟು ಹನ್ನೆರಡು ಗಂಟೆಗೆ ಫ್ರೀ ಆಗ್ತಾರೆ. ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ ಫ್ರೀ ಆಗ್ತಾರೆ ಅಲ್ವಾ. ಈಗ ವರ್ಕ್ ಹೌಸ್ ವೈಫ್ಸ್ ಆದರೆ ಹನ್ನೆರಡರಿಂದ ಮೂರು ಗಂಟೆ ತನಕ ಫ್ರೀ ಆಗಿರ್ತಾರೆ. ವರ್ಕ್ ಮಾಡೋರಾಗಿದ್ದರೆ ಇಲ್ಲ ಏನಾದರೂ ಸ್ಕೂಲು ಕಾಲೇಜೆಲ್ಲ ಹೋಗ್ತಿರೋರಾದರೂ ಕೂಡ ಜಾಸ್ತಿ ಫೋನ್ನ ಯೂಸ್ ಮಾಡೋದು ಏನು ಲಂಚ್ ಬ್ರೇಕಿಂಗ್ ಟೈಮಲ್ಲಿ, ಓಕೆನಾ. ಈ ಟೈಮ್ ಬಂದುಬಿಟ್ಟು ಸರಿಯಾಗಿರುತ್ತೆ ನಮ್ಮದು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ. ನೀವು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ ಯಾವ ಟೈಮಲ್ಲಿ ಬೇಕಾದ್ರೂ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು. ಈ ಟೈಮ್ ಬಂದುಬಿಟ್ಟು ನಮ್ಮದು ವೀಡಿಯೋಗೆ ಜಾಸ್ತಿ ರೀಚ್ ಸಿಗುತ್ತೆ. ಏನಕ್ಕಂದರೆ ತುಂಬ ಜನ ಬಂದುಬಿಟ್ಟು ಯೂಟ್ಯೂಬಲ್ಲಿ ಆನ್ಲೈನಲ್ಲೆಲ್ಲ ಜಾಸ್ತಿ ಇರ್ತಾರೆ, ಓಕೆನಾ, ಆ್ಯಕ್ಟಿವ್ ಆಗಿ ಇರ್ತಾರೆ. ಇನ್ನು ಬಂದ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಈವ್ನಿಂಗ್ ಹೇಳೋದಾದರೆ ಈವ್ನಿಂಗ್ ಬಂದ್ಬಿಟ್ಟು five to seven o'clock five to seven o'clock ಅಥವಾ ಫೈವ್ ಟು ಏಯ್ಟ್ ಓ ಕ್ಲಾಕ್ ತನಕನೂ ಆ್ಯಕ್ಟಿವ್ ಆಗಿರ್ತಾರೆ ಎಲ್ಲರೂ ಬಂದ್ಬಿಟ್ಟು. ಇವಾಗ ಜಾಬಿಗೆ ಹೋಗಿರೋರಾಗಲಿ ಹೌಸ್ ವೈಫ್ ಆಗಿರಲಿ ಎಲ್ಲರೂ ಬಂದ್ಬಿಟ್ಟು ಫೈವ್ ಟು ಸೆವೆನ್ ಅಥವಾ ಏಯ್ಟ್ ಓ ಕ್ಲಾಕ್ ತನಕನೂ ಫ್ರೀ ಇರ್ತಾರೆ. ಫ್ರೀ ಟೈಮಿಂಗ್ ಇದು ಬಂದ್ಬಿಟ್ಟು. ಈ ಟೈಮಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಆನ್ಲೈನಲ್ಲಿ ಎಲ್ಲರೂ ಬಂದ್ಬಿಟ್ಟು, ಓಕೆನಾ. ಇದಾದಮೇಲೆ ಇನ್ನೂ ಮತ್ತೆ ಬಂದ್ಬಿಟ್ಟು ಆ್ಯಕ್ಟಿವ್ ಯಾವಾಗ ಇರ್ತಾರೆ ಅಂದರೆ ನೈನ್ ಓ ಕ್ಲಾಕ್ ಅಥವಾ ಟೆನ್ ಓ ಕ್ಲಾಕಲ್ಲಿ ಆ್ಯಕ್ಟಿವ್ ಇರ್ತಾರೆ. ಈ ಟೈಮಲ್ಲಿ ಬಂದ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಅಷ್ಟು ರೀಚ್ ಜಾಸ್ತಿ ಸಿಗಲ್ಲ. ಈ six to eight o'clock ಒಳಗಡೆನೂ ನೀವು ಅಪ್ಲೋಡ್ ಮಾಡ್ಬೋದು, ಓಕೆನಾ. ಇಲ್ಲ ಅಂದರೆ twelve to three o'clock ತನಕನೂ ನೀವು ಅಪ್ಲೋಡ್ ಮಾಡ್ಬೋದು. ನೀವು ಇದಾದಮೇಲೆ ನೀವು ಬಂದ್ಬಿಟ್ಟು ನಿಮ್ಮದು ಯೂಟ್ಯೂಬಲ್ಲಿ ಕೂಡ ನೋಡಿ ಈ ಟೈಮಿಂಗ್ಸಲ್ಲಿ ಯಾವ ಟೈಮಲ್ಲಿ ನಿಮ್ಮದು ಆಡಿಯನ್ಸು
ಜಾಸ್ತಿ ಆಕ್ಟಿವ್ ಆಗಿದ್ದಾರೆ ಅಂತ. ಇದೆರಡರ ಮಧ್ಯದಲ್ಲಿ ಅಂದರೆ ಈ ಎರಡು ಟೈಮನ್ನು ನೀವು ನೋಡಿಬಿಟ್ಟು ಕಂಪೇರ್ ಮಾಡಿ ಅದರಲ್ಲಿ ನಿಮ್ಮದು ಆಡಿಯನ್ಸ್ ಯಾವ ಟೈಮಿಗೆ ಆಕ್ಟಿವ್ ಇದ್ದಾರೆ ಅನ್ನೋದನ್ನ ನೋಡಿಬಿಟ್ಟು ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದು, ಓಕೆನಾ? ಇದರಿಂದ ಇಂಪ್ರೆಷನ್ ಜಾಸ್ತಿ ಆಗುತ್ತೆ, ವಿಡಿಯೋದು ರೀಚ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಓಕೆನಾ? ಇಷ್ಟ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.